ಮನುಷ್ಯರು ನಾವು ಭ್ರಮರಾಲೋಕಕ್ಕೆ ಹೊರಟೋಗ್ತೀವಿ ಒಂದೊಂದ್ಸಾರಿ. ಭ್ರಮೆ ಲೋಕ. ಮಲಗಿದ್ದಾಗ ಹತ್ತು ಕೋಟಿ ದುಡ್ಡು ಸಿಕ್ಬಿಡ್ತು ಅನ್ನುವಂಥ ಕನಸು ಕಾಣೋದು. ಹತ್ತು ಕೋಟಿ ದುಡ್ಡು ಸಿಕ್ಬಿಟ್ಟಿದ್ರೆ ಅಯ್ಯಯ್ಯೋ ಇಡೀ ಊರು ತುಂಬ ನಾನೇ ಸೈಟೆಲ್ಲ ತಗೊಬಿಡ್ತಿದ್ದೆ, ಒಳ್ಳೆ ಕಾರ್ ತಗೋತಿದ್ದೆ, ಅದು ತಗೋತಿದ್ದೆ, ಇದು ತಗೋತಿದ್ದೆ ಅಂತ ಕನಸು ಕಾಣ್ತಾನೆ. ಮನುಷ್ಯನಿಗೆ ಕನಸು ಕಾಣಬೇಕು, ಆದರೆ ಮಲಗಿದ್ದಾಗ ಕನಸು ಕಾಣೋದಲ್ಲ, ಎಚ್ಚರವಾಗಿದ್ದು ಕನಸು ಕಾಣೋದಿದು. Doctor A P J Abdul Kalam ಅವರು ಹೇಳಿದ್ದು, ಮಲಗಿದ್ದಾಗ ಕನಸು ಕಾಣೋದು ಸಾಮಾನ್ಯ, ಎಚ್ಚರವಾಗಿದ್ದಾಗ ಕನಸು ಕಾಣೋದಿದೆಯಲ್ಲ, ನಾನು ಸಾಧನೆ ಮಾಡಬೇಕು, ಏನಾದರೂ ಸಂಪಾದನೆ ಮಾಡಬೇಕು, ಒಂದು ಒಳ್ಳೆಯ ಹೆಸರು ತರಬೇಕು ಅನ್ನೋದಿದೆಯಲ್ಲ, ಅದು ಪುಣ್ಯ, ಅದು ಒಳ್ಳೆಯ ಕನಸು. ಹೀಗೆ ಎರಡು ಕತ್ತೆ ಮಾತಾಡ್ಕತ್ತಿದ್ವಂತೆ, ಕೇಳಿಸ್ಕೊಳ್ಳಿ. ಎರಡು ಕತ್ತೆ, ಒಂದು ಕತ್ತೆ ಬಡಕ್ಲಾಗ್ಬಿಟ್ಟಿತ್ತು, ಇನ್ನೊಂದು ಕತ್ತೆ ದಷ್ಟಪುಷ್ಟವಾಗಿತ್ತಂತೆ. ಈ ಬಡಕ್ಲಾಗಿದ್ದ ಕತ್ತೆ ಮೇಯ್ತಾ ಇತ್ತು ಮನೆ ಮುಂದ್ಗಡೆ. ಈ ದಷ್ಟಪುಷ್ಟವಾಗಿರೋ ಕತ್ತೆ ಬಂದು ಕೇಳ್ತು, ಏನಯ್ಯ ನಿಮ್ಮ ಮನೇಲಿ ನಿಮ್ಮ ಯಜಮಾನ ನಿನಗೆ ಊಟ ಹಾಕಲ್ವಾ, ಆ ಯಾಕೆ ಹಿಂಗಾಗಿದ್ದಿ ಅಂತ ಕೇಳ್ತು ಕತ್ತೆ. ಯಾವುದೋ ದಷ್ಟಪುಷ್ಟವಾಗಿರೋದು ಚೆನ್ನಾಗಿರೋ ಕತ್ತೆ ಕೇಳ್ತು. ಈ ಒಣಕ್ಲಂಗಿರೋ ಕತ್ತೆ ಹೇಳ್ತು, ಇಲ್ಲ ಕಣಪ್ಪ, ದಿನ ಮೂರೊತ್ತು ಊಟ ಹಾಕ್ತಾನೆ, ಸಂತೋಷವಾಗಿ ನೋಡ್ಕೊತಾವನೆ, ಆದರೆ ದಿನಾ ನನಗೆ ಹೊಡಿಬಾರ್ದ ಜಾಗದಲ್ಲೆಲ್ಲ ಹೊಡಿತಾನೆ ಕಣಪ್ಪ ಅವನು, ದಿನಾ ಏಟು ಹೊಡಿತಾನೆ, ದಿನಾ ಏಟು ಹೊಡಿತಾನೆ, ಹಿಂಗೆಲ್ಲ ಮಾಡ್ತಾನೆ. ಲೋ ಊಟ ಹಾಕ್ತಾನೆ ಅಂತೀಯೇ, ದಿನ ಏಟು ಹೊಡಿತಾನೆ ಅಂತ ಹಿಂಗೆ ಬಡಕ್ಲಾಗಿದ್ದಿಲ್ಲ, ಅವ್ರ ಮನೆ ಬಿಟ್ಬಿಟ್ಟು ಬರೋಕ್ಕಾಗೋದಿಲ್ವ ನೀನು, ಹೊರಗಡೆ ಎಲ್ಲಾರು ಹೋಗಿ ದುಡ್ಕ ತಿನ್ನೋಕ್ಕಾಗೋದಿಲ್ವಾ ಅಂತ ಹೇಳ್ತು ಈ ಚೆನ್ನಾಗಿರೋ ಕತ್ತೆ. ಅದಕ್ಕೆ ಈ ಬಡಕಲ್ ಕತ್ತೆ ಹೇಳ್ತು, ಏನೂ ಇಲ್ಲ, ನಾನು ಬಿಟ್ಟು ಬರಬೇಕು ಅಂತ ಆಸೆ, ಆದರೆ ಆ ನಮ್ಮ ಯಜಮಾನ ಅವಳ ಮಗಳಿಗೆಲ್ಲ ಬೊಯ್ಯುವಾಗ ದಿನ ನೀನು ಹಿಂಗೆ ಹೆಚ್ಚಾಗಿ ಮಾತಾಡಿದ್ರೆ ಆ ಕತ್ತೆ ಕೊಟ್ಟು ಮದುವೆ ಮಾಡ್ತೀನಿ ನೋಡುವಂತಾನೆ, ಅದಕ್ಕೆ ಯಾವತ್ತಾರು ಒಂದಿನ ಒಳ್ಳೆ ಕಾಲ ಬಂದದೇನೋ ಅಂತ ಕಾಯ್ತಾ ಕೂತೀವಿ ಅಂತಂತೆ ಆ ಕತ್ತೆ ಅದು. ಆ ಇದು ಇದು ಕೈಗೆಟಕದ ದ್ರಾಕ್ಷಿ, ಇದು ಕೈಗೆಟಕದ ನಕ್ಷತ್ರ. ಆದ್ರಿಂದ ನಮ್ಮ ಕನಸು ಹೇಗಿರಬೇಕು ಅಂದರೆ ನನ್ಸಾಗು ರೀತಿ ಇರಬೇಕು, ಒಳ್ಳೆಯತನದಲ್ಲಿ ಇರಬೇಕು, ಮೋಸ ಮಾಡುವಂಥ ಕನಸನ್ನು ಕಾಣಬಾರ್ದು, ತಲೆ ಹೊಡೆಯುವಂಥ ಕನಸನ್ನು ಕಾಣಬಾರ್ದು, ಗ್ರಾಮಕ್ಕೆ ಒಳ್ಳೆಯದಾಗುವಂಥ ಕನಸನ್ನು ಕಾಣೋಣ, ಎತ್ತ ತಾಯಿ ತಂದೆಯರ ಸೇವೆ ಮಾಡುವಂಥ ಕನಸು ಕಾಣೋಣ. ಆ ಕನಸೇ ನಿಜವಾದ ಮಾರ್ಗ, ನಿಜವಾದ ಪ್ರೀತಿ ತೋರುವಂಥದ್ದು.